ಓ ಜನರೇ, ಬನ್ನಿರಿ, ನಾನು ನಿಮಗೆ ಇಸ್ಲಾಮಿನ ನಿಜವಾದ ಸಂದೇಶವನ್ನು ತಿಳಿಸುತ್ತೇನೆ. السلام عليكم ورحمة الله وبركاته. نحمده ونصلي على رسوله الكريم، أما بعد. ಅಧ್ಯಕ್ಷರೇ, ಗುರುಗಳೇ ಮತ್ತು ನನ್ನ ಸಹಪಾಠಿಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಭಾಷಣೆಯ ವಿಷಯ ಇಸ್ಲಾಂ ಶಾಂತಿಯ ಧರ್ಮ. ಮಾನ್ಯರೇ, ಹಳೆ ಕಾಲದ ಪರಿಸ್ಥಿತಿಯನ್ನು ನೆನಪಿಸಿಕೊಂಡರೆ ನಮ್ಮ ಮತ್ತು ನಿಮ್ಮ ನೀರು ಕಣ್ಣೀರು ಸುರಿಯುತ್ತಾ ಸುರಿಯುತ್ತಾ ರಕ್ತದ ರೂಪುಗೊಳ್ಳಬಹುದು. ಆದರೆ ಆ ಪರಿಸ್ಥಿತಿಯನ್ನು ಎಂದಿಗೂ ಮರೆಯಲಾರದು. ಏಕೆಂದರೆ ಇತಿಹಾಸದ ಪುಟಗಳನ್ನು ತೆರೆದು ನೋಡಿರಿ, ಇಸ್ಲಾಂ ಧರ್ಮದಕ್ಕಿಂತ ಮೊದಲು ಜನರು ಅನಚಾರದಲ್ಲಿ ಮುಳುಗಿದ್ದರು. ಚಿಕ್ಕ ಚಿಕ್ಕ ವಿಷಯಗಳಿಗಾಗಿ ಯುದ್ಧ ನಡೆಸುತ್ತಿದ್ದರು. ಒಬ್ಬರು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಜೀವಂತವಾಗಿ ನೆಲದಲ್ಲಿ ಮಣ್ಣು ಮಾಡುತ್ತಿದ್ದರು. ಮಹಿಳೆಯರ ಮೇಲೆ ದೌರ್ಜನ್ಯ ಮತ್ತು ಬಲಾತ್ಕಾರ ಮಾಡುತ್ತಿದ್ದರು. ಅತ್ಯಾಚಾರ, ವ್ಯಭಿಚಾರ, ಮದ್ಯಪಾನ, ಕೊಲೆ, ಕಳ್ಳತನ, ಮೋಸ, ಇತರ ಹಲವಾರು ಕೆಟ್ಟ ಕೆಲಸಗಳು ಸಾಮಾನ್ಯವಾಗಿದ್ದವು. ಮತ್ತು ಜನರು ಸೃಷ್ಟಿಕರ್ತನನ್ನು ಬಿಟ್ಟು ಗಿಡ ಮರಗಳು, ಶಿಲೆ ಮತ್ತು ಮೂರ್ತಿ ಇತರ ಸೃಷ್ಟಿಗಳನ್ನು ಪೂಜಿಸುತ್ತಿದ್ದರು. ಮಾನ್ಯರೇ, ಇಂತಹ ಪರಿಸ್ಥಿತಿಯಲ್ಲಿ ಇಸ್ಲಾಂ ಒಂದು ಕರುಣೆ ತೋರುವಂತ ಧರ್ಮವಾಗಿ ಸಮಸ್ತ ಮಾನವರಿಗೆ ಅಜ್ಞಾನತೆಯ ಕತ್ತಲದಿಂದ ತೆಗೆದು ನಮಗೆ ಬೆಳಕನ್ನು ತೋರಿಸುವ ಆ ಧರ್ಮ ಇಸ್ಲಾಂ ಆಗಿದೆ. ಇಸ್ಲಾಂ ಜನರಿಗೆ ಶಾಂತಿ ಮತ್ತು ಮಾನವೀಯತೆಯನ್ನು ಅಳವಡಿಸಿಕೊಳ್ಳುವ ಸಂದೇಶ ಕೊಡುತ್ತದೆ. ಇಸ್ಲಾಂ ಮಹಿಳೆಯರಿಗೆ ಗೌರವ ಮತ್ತು ಸ್ಥಾನಮಾನವನ್ನು ನೀಡಿ ಮತ್ತು ಅವರ ಪ್ರಾಮುಖ್ಯತೆಯನ್ನು ಪ್ರಾಮಾಣಿಕವಾಗಿ ತಿಳಿಸಿದೆ. ಇಸ್ಲಾಂ ಇದು ಪ್ರೀತಿ, ನ್ಯಾಯ ಮತ್ತು ಮಾನವ ಹೃದಯಗಳಲ್ಲಿ ದೇವರ ಏಕತೆಯ ಜಾಗೃತಿಯನ್ನು ಹುಟ್ಟಿಸಿದೆ. ಆದರೆ ಇವತ್ತು ಇದೇ ಇಸ್ಲಾಮಿನ ಬಗ್ಗೆ ಚರ್ಚೆ ಮಾಡಿದಾಗ ಕೆಲವು ಮೂರ್ಖ ಜನರು ಹೇಳುತ್ತಾರೆ, ಇಸ್ಲಾಂ ಇದು ಉಗ್ರವಾದಿಯ ಧರ್ಮವಾಗಿದೆ, ಇಸ್ಲಾಂ ಇದು ಕಡಗದಿಂದ ಹರಡಿರುವ ಧರ್ಮವಾಗಿದೆ, ಇಸ್ಲಾಂ ಇದು ಯುದ್ಧದ ಆದೇಶ ಕೊಡುತ್ತದೆ, ಇಸ್ಲಾಂ ಇದು ಮಹಿಳೆಯರ ಮೇಲೆ ದಬ್ಬಾಳಿಕೆ ಮತ್ತು ಅನ್ಯಾಯ ಮಾಡುತ್ತದೆ. ಓ ಜನರೇ, ಬನ್ನಿರಿ, ನಾನು ನಿಮಗೆ ಇಸ್ಲಾಮಿನ ನಿಜವಾದ ಸಂದೇಶವನ್ನು ತಿಳಿಸುತ್ತೇನೆ. ಮಾನ್ಯರೇ, ನಮ್ಮ ಧರ್ಮ, ನಮ್ಮ ಇಸ್ಲಾಂ ಇದು ಅಲ್ ಮುಸ್ಲಿಮು ಮನ್ ಸಲಿಮಲ್ ಮುಸ್ಲಿಮೂನ ಮಿನ್ ಲಿಸಾನಿಹಿ ವಯದಿಹಿ ಎಂದು ಹೇಳಿ ಜನರಿಗೆ ಕಷ್ಟ ನಷ್ಟದಲ್ಲಿ ಹಾಕುವುದರಿಂದ ತಡೆಯುತ್ತದೆ. ಇಸ್ಲಾಂ ಇದು ವಲಾ ತುಫ್ಸಿದು ಫಿಲ್ ಅರ್ದಿ ಬಅದ ಇಸ್ಲಾಹಿಹಾ ಎಂದು ಹೇಳಿ ಭೂಮಿಯಲ್ಲಿ ಅಶಾಂತಿಯನ್ನು ಉಂಟು ಮಾಡುವುದರಿಂದ ತಡೆಯುತ್ತದೆ. ಇಸ್ಲಾಂ ಇದು ಲಾ ಇಕ್ರಾಹ ಫಿದ್ದೀನ್ ಎಂದು ಹೇಳಿ ಧರ್ಮದಲ್ಲಿ ಬಲವಂತೆಯಿಂದ ತಡೆಯುತ್ತದೆ. ಇಸ್ಲಾಂ ಇದು ಅಲ್-ದುಲ್ಮು ದುಲುಮಾತು ಯೌಮಲ್ ಕಿಯಾಮ ಎಂದು ಹೇಳಿ ದಬ್ಬಾಳಿಕೆಯಿಂದ ತಡೆಯುತ್ತದೆ. ಇಸ್ಲಾಂ ಇದು ಇನ್ನಲ್ಲಾಹ ಯಅಮುರುಕುಂ ಬಿಲ್ ಅದ್ಲಿ ವಲ್ ಇಹ್ಸಾನ್ ಎಂದು ಹೇಳಿ ನ್ಯಾಯ ಮಾಡುವ ಉಪದೇಶಿಸುತ್ತದೆ. ಇಸ್ಲಾಂ ಇದು ಮನ್ ಕಾನ ಫೀ ಹಾಜತಿ ಅಖಿ ಕಾನ ಅಲ್ಲಾಹು ಫೀ ಹಾಜತಿ ಎಂದು ಹೇಳಿ ಬಡವರ ಮತ್ತು ಅವಶ್ಯಕತೆ ಇದ್ದವರಿಗೆ ಸಹಾಯ ಮಾಡುವ ಆದೇಶ ಕೊಡುತ್ತದೆ. ಇಸ್ಲಾಂ ಇದು ಮಲ್ಲಂ ಯರ್ಹಮಿನ್ನಾಸ್ ಲಂ ಯರ್ಹಮುಲ್ಲಾ ಎಂದು ಹೇಳಿ ಜನರ ಮೇಲೆ ಕರುಣೆ ಮಾಡುವ ಆದೇಶ ಕೊಡುತ್ತದೆ. ಇಸ್ಲಾಂ ಇದು ಮನ್ ಕತಲ ನಫ್ಸಂ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ದ್ ಫಕಅನ್ನಮಾ ಕತಲ ಅನ್ನಾಸ ಜಮೀಅ ಎಂದು ಹೇಳಿ ಒಂದು ಪ್ರಾಣವನ್ನು ಕೊಲೆ ಮಾಡಿದರೆ ಸರ್ವ ಮಾನವರಿಗೆ ಕೊಲೆ ಮಾಡಿದಂತೆ. ಓ ಜನರೇ, ಈ ಶಾಂತಿಯ ಧರ್ಮ ಒಂದು ಜೀವವನ್ನು ಕೊಲೆ ಮಾಡಿದರೆ ಸರ್ವ ಮಾನವರಿಗೆ ಸಮಾನವಾಗಿದ್ದು ಎಂದು ಹೇಳುವ ಧರ್ಮ ಹೇಗೆ ಉಗ್ರವಾದಿಯ ಧರ್ಮ ಆಗುವುದಕ್ಕೆ ಸಾಧ್ಯ? ಒಂದು ಬಾಯಿ ಆರಿದ ನಾಯಿಯನ್ನು ನೀರು ಕುಡಿಸಿದ ಮಹಿಳೆಗೆ ಸ್ವರ್ಗದ ಶುಭವಾರ್ತೆ ಕೊಟ್ಟ ಧರ್ಮ ಹೇಗೆ ಉಗ್ರವಾದಿಯ ಧರ್ಮ ಆಗುವುದಕ್ಕೆ ಸಾಧ್ಯ? ಒಂದು ಬೆಕ್ಕನ್ನು ಕಟ್ಟಿ ಹಾಕಿ ಆಹಾರ ನೀಡದೆ ಆ ಬೆಕ್ಕನ್ನು ಕೊಲ್ಲುವ ಮಹಿಳೆಗೆ ನರಕದ ಸುವಾರ್ತೆ ಕೊಟ್ಟ ಧರ್ಮ ಹೇಗೆ ಉಗ್ರವಾದಿಯ ಧರ್ಮ ಆಗುವುದಕ್ಕೆ ಸಾಧ್ಯ? ಮಾನ್ಯರೇ, ಇಷ್ಟೇ ಅಲ್ಲ, ಇಸ್ಲಾಂ ಇದು ಮುಸ್ಲಿಂ ಇತರರ ಜೊತೆಗೆ ಕೂಡ ಒಳ್ಳೆಯ ಉಪಕಾರ ಮಾಡುವ ಆದೇಶ ಕೊಡುತ್ತದೆ. ಫತೇ ಮಕ್ಕದ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮಗೆ ಕಷ್ಟ ಕಟ್ಟಿರುವ ಎಲ್ಲಾ ಜನರಿಗೆ ಕ್ಷಮಿಸಿದರು. ಮತ್ತೆ ಹೇಳಿದರು, ಅಲ್ ಯೌಮ ಯೌಮುಲ್ ಮರ್ಹಮ, ಇವತ್ತಿನ ದಿನ ಕರುಣೆ ತೋರಿಸುವ ದಿನ ಆಗಿದೆ. ಮಾನ್ಯರೇ, ಇಡೀ ಇಸ್ಲಾಮಿನ ಬಗ್ಗೆ ಮಹಾತ್ಮ ಗಾಂಧೀಜಿರವರು ಹೇಳಿದರು, ಇಸ್ಲಾಂ ತನ್ನ ಶಕ್ತಿಯಿಂದ ಹರಡಿರುವ ಧರ್ಮವಲ್ಲ, ಇದು ಧಾರ್ಮಿಕ ನೈತಿಕತೆ, ನ್ಯಾಯ, ಶಾಂತಿ ಮತ್ತು ಪ್ರವಾದಿ ಸಲ್ಲಂ ರವರ ಹಲವಾರು ತ್ಯಾಗದಿಂದ ಹರಡಿದ ಧರ್ಮವಾಗಿದೆ. ಮಾನ್ಯರೇ, ನನ್ನ ಈ ಎಲ್ಲಾ ಭಾಷಣೆಯ ಕೊನೆಯ ಮಾತು ಏನೆಂದರೆ, ಕುರಾನ್ ಮತ್ತು ಹದೀಸಿನ ಎಲ್ಲಾ ಸೂಕ್ತಗಳಿಂದ ನಮಗೆ ಗೊ- ಗೊತ್ತಾಗುತ್ತದೆ, ಇಸ್ಲಾಂ ಇದು ಉಗ್ರವಾದಿಯ ಧರ್ಮವಲ್ಲ, ಇಸ್ಲಾಂ ಇದು ದಬ್ಬಾಳಿಕೆ ಮಾಡುವ ಧರ್ಮವಲ್ಲ, ಇದು ಶಾಂತಿಯ ಧರ್ಮವಾಗಿದೆ. ಇಸ್ಲಾಂ ಅರ್ಥನೇ ಶಾಂತಿಯಾಗಿದೆ. ಕೊನೆಯಲ್ಲಿ ನಾನು ಅಲ್ಲಾಹನ ಬಳಿ ಪ್ರಾರ್ಥನೆ ಮಾಡುತ್ತೇನೆ, ಓ ಅಲ್ಲಾಹ್, ನಮಗೆಲ್ಲರಿಗೂ ಇಸ್ಲಾಮಿನ ಪ್ರಚಾರ ಮಾಡಲು ತೌಫೀಕ್ ನೀಡು. ಆಮೀನ್. ವಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಮಾಶಾ ಅಲ್ಲಾಹ್, ಜಜಾಕ್.